ತಿರುವಾಗಿದೆ ಏನು ತೊಂದರೆ ಏನಿಲ್ಲ ಇನ್ನೊಂದು ಒನ್ ಆರ್ ಟೂ ಡೇಸ್ ಹಾಸ್ಪಿಟ್ಲಲ್ಲಿ ಇಟ್ಕೊಂಡು ಮನೆಗೆ ಕಳಿಸ್ತಾರೆ ಆಮೇಲೆ ನಮ್ಮ ಎಮ್ ಡಿ ಅವರು ಮತ್ತು ನಮ್ಮ ಲೋಕಲ್ ನಮ್ಮ ಆಫೀಸರ್ಸು ಪ್ರತಿದಿನ ಬಂದು ಅವರ ಯೋಗಕ್ಷೇಮ ವಿಚಾರಿಸ್ತಾ ಇದ್ದಾರೆ ಅವ್ರಿಗೆ ಮಹಾದೇವ್ಗೆ ಏನಾಗಿದೆ ಅಂದರೆ ಈಗ ಗಲಾಟೆ ಆದಮೇಲೆ ಬೇರೆ ಅವರೊಂದು ಕೇಸ್ ಕೊಟ್ಬಿಟ್ರಲ್ಲ ಆ ಕೇಸ್ ಬಗ್ಗೆ ಅವರು ಸ್ವಲ್ಪ ಚಿಂತೆ ಹಚ್ಕೊಂಡಿದ್ದಾರೆ ನಮ್ಮ ಎಮ್ ಡಿ ಅವರು ಕಮಿಷನರ್ ಎಲ್ಲರೂ ಕೂಡ ಮಾತಾಡಿದ್ದಾರೆ ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ ಬೇಕಂತ ಫಾಲ್ಸ್ ಕೇಸ್ ಕೊಟ್ಟಿದ್ದಾರೆ ಸರ್ ಏನಾಗಿದೆ ಸಿ ಬಿ ಟಿ ಸುಳೆಬಾವಿ ಬಸ್ನಲ್ಲಿ ಶುಕ್ರವಾರ ನಡ್ದಾಡ್ಲಿಕ್ಕೆ ಜಾಗ ಇರಲ್ಲ ಅಂತ ಟೈಮಲ್ಲಿ ತೊಂಬತ್ತು ಜನ ಇದ್ದರು ಆ ಪೊಸ್ಕು ಕೇಸ್ ಆಗಕ್ಕೆ ಸಾಧ್ಯ ಇಲ್ಲ ಸೊ ಪೊಲೀಸರು ಇತರ ಬ್ಲಂಡರ್ ಮಾಡಿ ಅಂಡ್ ಪೊಲಿಟಿಕಲ್ ಪ್ರೆಷರ್ ಇದ್ದು ಕಂಪ್ಲೇಂಟ್ ಮಾಡಿದ್ದಾರೆ ಪೊಸ್ಕು ಅಂತಿದೆ ಏನೇ ಕಂಪ್ಲೇಂಟ್ ಮಾಡಲಿ ತನಿಖೆ ಮಾಡ್ತಾರಲ್ಲ ಸಾಮಾನ್ಸನ್ ಉಪಯೋಗಿಸ್ಬೇಕಾಗಿತ್ತು ಆಮೇಲೆ ಆ ಬಸ್ಸಲ್ಲಿ ಆವತ್ತು ತೊಂಬತ್ತು ಜನ ಇದ್ರು ಎಷ್ಟು ತೊಂಬತ್ತು ಜನ ಇದ್ದರು ಏನೋ ಕಡಿಮೆ ಜನ ಇದ್ದಿದ್ರೆ ಏನೋ ಆಮೇಲೆ ಇನ್ನೊಂದು ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ಟ್ರಿಪ್ಸು ಪ್ರತಿದಿನ ಇರುತ್ತೆ ಎಷ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ಟ್ರಿಪ್ಸ್ ಇರುತ್ತೆ ಸುಮಾರು ಅರವತ್ತೈದು ವರ್ಷದಿಂದ ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಇದೆ ಯಾವ ವರ್ಷದಲ್ಲಾಗಲಿ ಅಥವಾ ಯಾವುದೇ ಟ್ರಿಪ್ಪಲ್ಲಾಗಲೂ ಕೂಡ ಈ ರೀತಿಯ ಒಂದು ಕಂಪ್ಲೇಂಟು ನಮ್ಮ ಯಾವುದೇ ನಮ್ಮ ಇಲಾಖೆಯ ನೌಕರರ ಮೇಲೆ ಬಂದಿಲ್ಲ ಇದುವರೆಗೂ ಅರವತ್ತೈದು ವರ್ಷದಲ್ಲಿ ಬಂದಿಲ್ಲ ಇದು ಉದ್ದೇಶಪೂರ್ವಕವಾಗಿ ಆ ರೀತಿ ಕೊಟ್ಟಿದ್ದಾರೆ ಗೋರ್ಮೆಂಟ್ಗೆ ಅದು ನಮ್ಮ ಎಮ್ ಡಿ ಅವರು ಈಗಾಗಲೇ ಮಾತಾಡಿದ್ದಾರೆ ಆಮೇಲೆ ಇವರು ಡಿ ಜಿ ಕೂಡ ಮಾತಾಡ್ತಾರೆ ಎಮ್ ಡಿ ಅವರು ಗೃಹ ಗೃಹ ಮಾತಾಡ್ತೀನಿ ಮಾತಾಡ್ತೀನಿ ಗೊತ್ತಿದೆ ನನಗ್ ಮಾಹಿತಿ ಇಲ್ಲ ಕೇಳಿ ತಿಳ್ಕೊಂಡಿ ಯಾಕಂದ್ರೆ ಮಹಾದೇವ್ ಹೇಳಿದಾನೆ ಆ ಹುಡುಗಿ ವಯಸ್ಸೊಳಗೆ ತಮ್ಮ ಮಗಳಿದ್ದಾಳೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಮಹದೇವ್ ಪರವಾಗಿ ಟಿ ವಿ ಪ್ರಿಂಟ್ ಮೀಡಿಯಾ ನಮ್ಮ ಇಲಾಖೆ ಸಾರ್ವಜನಿಕರು ಎಲ್ಲರೂ ಮಹದೇವ ಪರನೇ ಇದ್ದಾರೆ ಪೊಲೀಸರು ಇದ್ದಾರೆ ಬಿಡಿ ಈಗ ಒಂದೇನಾಯಿತು ಚಿತ್ರದುರ್ಗದಲ್ಲಿ ನಮ್ಮವರು ಅವ್ರ ಬಸ್ಸಿಗೆ ಒಂದು ಮಸಿ ಬೆಳೆದ್ರು ನೆಕ್ಸ್ಟ್ ಡೇ ಏನು ಮಾಡಿದ್ರು ಅವರು ಅಲ್ಲಿ ಮಸಿ ಬೆಳೆದ್ರು ಅದರಿಂದ ಬಸ್ಗಳಿಗೆ ಮಸಿ ಬೆಳೆಯೋದ್ರಲ್ಲಿ ಅರ್ಥ ಇಲ್ಲ ಅಲ್ವಾ ಒಂದು ನಿಮಿಷ ನಮ್ಮ ಬಸ್ಗೆ ಅವ್ರ ಬಸ್ಸಿಗೆ ಬೆಳೀತಾರೆ ಅವ್ರ ಬಸ್ಗೆ ನಾವು ಬಸಿ ಬೆಳಿತೀವಿ ನಷ್ಟ ಎರಡೂ ರಾಜ್ಯಕ್ಕಾಗುತ್ತೆ ಈಗ ಎರಡೂ ರಾಜ್ಯಕ್ಕೆ ಬಸ್ಸು ಇಲ್ಲಿ ನಿಂತು ಹೋಗಿರೋದ್ರಿಂದ ನಮಗೂ ಜನಕ್ಕೆ ಸಾರ್ವಜನಿಕರಿಗೂ ಅನನುಕೂಲ ಆಮೇಲೆ ಸಾರಿಗೆ ಸಂಸ್ಥೆಗಳು ಕೂಡ ನಷ್ಟ ಆಗುತ್ತೆ ಅಲ್ವಾ ಇದೊಂದು ಕ್ಷುಲ್ಲಕ ಒಂದು ಕಾರಣ ಅಂತಲೇ ಹೇಳ್ಬೋದ ವಿಚಾರ ಈ ವಿಚಾರಕ್ಕೆ ತಪ್ಪು ಯಾರು ಮಾಡಿದ್ರು ಅವ್ರ ಮೇಲೆ ಪೊಲೀಸು ಕ್ರಮ ತಗೊಂಡಿದ್ದಾರೆ ಕಸ್ಟಡಿಗೂ ಕಳಿಸಿದ್ದಾರೆ ಅಲ್ವಾ ಅದಕ್ಕೆ ಒಂದು ನಿಮಿಷ ಶಿವಸೇನೆ ಶಿವಸೇನೆ ಅಂತ ಒಂದು ಪಕ್ಷ ಈ ಥರ ಈ ಥರದ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಬಾರ್ದು ಸರೀಸ್ ಅಂತ ಅಂದರೆ ಸಣ್ಣ ಕಲಲ್ಲ ಸಣ್ಣ ವಿಚಾರ ಇದನ್ನು ರಾ ಯೋ ಶಿವಸೇನೆ ಅಂತ ಪಕ್ಷಗಳು ಸೀರಿಯಸ್ ಆಗಿ ತೊಗೋಬಾರ್ದು ಅಂತ ತಿಳ್ತಿರೋದು ಈಗ ಅವನು ಹಲ್ಲೆ ಮಾಡಿದ ಅಲ್ವಾ ಹಲ್ಲೆ ಮಾಡಿದವ್ರ ಮೇಲೆ ಪೊಲೀಸ್ ಕ್ರಮ ತಗೊಂಡಿದ್ದಾರೆ ತಮ್ಮ ತಗೊಂಡಿರೋದು ಯಾರ ಮೇಲೆ ನಮ್ಮ ಸರ್ಕಾರಿ ನೌಕರರ ಮೇಲೆ ಅವರು ಮಹಾರಾಷ್ಟ್ರ ಇರ್ಬೋದು ಆಂಧ್ರ ಇರ್ಬೋದು ಅಥವಾ ಕರ್ನಾಟಕ ಇರ್ಬೋದು ತಮಿಳ್ನಾಡು ಇರ್ಬೋದು ಕ್ರಮ ತಗೊಂಡಿದ್ದು ಸರಿ ಇದೆ ಪೊಲೀಸರು ಅಲ್ವಾ ಅಂಥ ವಿಚಾರಕ್ಕೆ ಚೂರು ಸೇನೆ ರಾಜ್ಯದಲ್ಲಿ ಸರಿಯಾಗಿ ರಾಜ್ಯದಲ್ಲಿ ಕೇಸ್ ಆಗುತ್ತೆ ಅರೆಸ್ಟ್ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ನಮ್ಮ ಕಂಡಕ್ಟರ್ ಮೇಲೆ ಹಲ್ಲೆ ಆಗುವಂತದ್ದು ಸಂದರ್ಭಗಳು ಬರ್ತಾ ಇದ್ದಾವೆ. ಇಲ್ಲಿವರೆಗೂ ಒಂದು ಕವಂಡ ಕೇಸ್ ಆಗತಾ ಇಲ್ಲ ಕಂಡಕ್ಟರ್ ಇದು ಮಹಾದೇವ್ ಪರವಾಗಿ ಅಲ್ಲ ಅಲ್ಲ ಮಹಾರಾಷ್ಟ್ರದಲ್ಲಿ ಅಲ್ಲಿ ಹೋಗ್ತಾ ಇರುವಂತ ಸರ್ ಅನ್ನೋ ಗೊತ್ತಿಲ್ಲ. ನಾವಂತೂ ನಮ್ಮ ಇಲಾಖೆ ನೌಕರ ಮಹದೇವಪುರ ನಾವೆಲ್ಲ ಇದೀವಿ ಮಹಾರಾಷ್ಟ್ರ ಮನೆ ರಾತ್ರಿ ಏನಾಗಿದೆ ಸ್ವಲ್ಪ ವಾಯುವ್ಯ ವಾಯು ಕರ್ನಾಟಕ ಮತ್ತು ಈಶಾನ್ಯ ಕರ್ನಾಟಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎರಡು ಬಸ್ಗಳನ್ನ ತಡಬಹುದು ನಡುವೆ ಅವರಿಗೆ ಮರಾಠಿ ಭಾರತ ಅಂತ ಪ್ರಶ್ನೆ ಮಾಡಿರ್ತಕ್ಕಂಥದ್ದು ಗೋಲ್ಡನ್ನ ಹೊಡೆದು ಹಾಕಿರ್ತಕ್ಕಂಥದ್ದು ತಪ್ಪದು ಈ ತರ ಅವರು ಈ ರೀತಿ ಆ ಥರದ ಮೇಲೆ ಮಹಾರಾಷ್ಟ್ರ ಸರ್ಕಾರ ಕ್ರಮ ತಗೋಬೇಕು ಆಮೇಲೆ ಸೌಹಾರ್ದತೆ ಇರಬೇಕಲ್ಲ ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ಮಹಾರಾಷ್ಟ್ರ ಅಥವಾ ಅಕ್ಕಪಕ್ಕದ ರಾಜ್ಯಗಳ ಜೊತೆ ಸೌಹಾರ್ದತೆ ಕಡಿಸ್ಕೊಳ್ಳೋಕ್ಕಾಗುತ್ತ ನಾವು ಈಗ ತಪ್ಪು ಮಾಡಿದವ್ರ ಮೇಲೆ ತೊಗೊಂಡ್ರೆ ಅವರು ಕ್ರಮ ಪೊಲೀಸ್ ತೊಗೊಂಡಿರತಕ್ಕಂಥ ಕ್ರಮ ಸರಿ ಇದೆ ಅಂತ ಮಹಾರಾಷ್ಟ್ರದವರು ಅವರು ಸುಮ್ಮನೆ ಇದ್ದುಬಿಟ್ಟಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ ಸರ್ ಇಲ್ಲಿ ಎಮ್ ಎಸ್ ದವ್ರು ಕಾಂಗ್ರೆಸ್ ಬೆಂಬಲ್ದಿಂದಲೇ ಈಗ ಇನ್ಸ್ಟಿಗೇಟ್ ಮಾಡ್ತಾ ಇದ್ದಾರೆ ಅವರು ಹೋದ ಇಲೆಕ್ಷನ್ಗಳಲ್ಲಿ ಗಳಲ್ಲಿ ಬೆಂಬಲಕ್ಕೆ ಸಿಗ್ತಿತ್ತು ಈಗ ಎಮ್ ಎಮ್ ಎಸ್ ದವ್ರು ಈಗ ಅವರೇ ಇದಕ್ಕೆ ಇನ್ಸ್ಟಿಗೇಟ್ ಮಾಡ್ತಾ ಇದ್ದಾರೆ ಜನರಿಗೆ ಅದು ವೈಲೆನ್ಸ್ ಆಗಿದ್ದು ಕಂಡಕ್ಟರ್ ಮೇಲೆ ಆಗಿದ್ದು ಅಟ್ಯಾಕ್ ಜಸ್ಟಿಫೈ ಮಾಡ್ಕೊತಾ ಇದ್ದಾರೆ ವಿಡಿಯೋ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿ ಎಮ್ ಎಸ್ ಡಿ ಡೋಸ್ ಇದ್ದ ಡೋಕಲ್ ನಿಮ್ಮ ಕಾಂಗ್ರೆಸ್ ಬೆಂಬಲಿಗ್ ಇರೋ ಅವರು ಅವರಾ ಕೊಡಿ ಅವ್ರ ಮೇಲೆ ಕೇಸ್ ಹಾಕ್ತಾನ ಆ ಥರ ಈ ರೀತಿ ಗೂಂಡಾಗಿರಿ ಆಗ್ತಾ ಇಲ್ಲ ಇದೇ ಒಂದು ನಿಮಿಷ ಗೂಂಡಾಗಿರಿ ಗೂಂಡಾಗಿರಿ ಮಾಡುವಂಥವ್ರ ಮೇಲೆ ಗುಣ ಮಾಡ್ತಾ ಇರಲ್ಲ ಅವ್ರು ಯಾರನ್ನ ಬೆಂಬಲ ಕೊಟ್ರೆ ಅವ್ರ ಮೇಲೂ ಕೂಡ ಪೊಲೀಸ್ ಕ ಮಾತಾಡ್ತಾರೆ ನೀವೇ ಕೊಡಿ ಮಾಧ್ಯಮದವರೇ ಕೊಡಿ ಇಲ್ಲಾಂದ್ರೆ ಶಿವಮೊಗ್ತ ಕೊಡಿ ನನಗೆ ಕಳಿಸಿ ನಾನೇ ಹೇಳ್ತೀನಿ ನಾನು ಗೊತ್ತಾ ಈಗ ಒಂದ್ ನಿಮಿಷ ಏರಿ ನಿಮಗೆ ನನಗೆ ಮಾಹಿತಿ ಇಲ್ಲ ನೀವೀಗ ಕೊಡ್ತಾ ಇದ್ದೀರಾ ನಾನು ಕೊಡಿ ನಾನೇ ರೆಫರ್ ಮಾಡ್ತೀನಿ ಸರ್ ನಿಮ್ಮ ಅಧಿಕಾರಿಗಳಿಗೆ ಮಾಹಿತಿ ಇರೋಂಗಿಲ್ಲ ನಿಮ್ಗೆ ಏನು ಮಾಹಿತಿ ಕೊಡ್ತೇವೆ ಸರ್ ಅವರು ನೀವು ಕೊಡಿ ಅಲ್ಲ ಈಗ ನಾವು ಅದನ್ನೇ ಕೇಳ್ತಾ ಇರೋದು ನೀವು ಕೊಡಿ ಈಗ ನಿಮ್ಗೆ ಗೊತ್ತಿತ್ತಲ್ಲ ನೀವು ಕೊಡಿ ನನಗೆ ನಾನೇ ಮಾತಾಡ್ತೀನಿ ಕಮಿಷನರ್ಗೆ ಶನಿವಾರದಿಂದ ಎಮ್ ಇ ಎಸ್ ಲೀಡರ್ಸ್ ಇನ್ಸಿಕೇಟ್ ಮಾಡಿದ್ದು ವೀಡಿಯೋಸ್ಗಳು ಹರಡ್ತಾ ಇದ್ದಾವೆ ಇಲ್ಲೇ ಸೋಶಿಯಲ್ ಮೀಡಿಯಾದಲ್ಲಿ ಇಬ್ಬರು ಎಮ್ ಎಸ್ ಲೀಡರ್ಸ್ ನಮ್ಮ ತಮ್ಮ ಕಾಂಗ್ರೆಸ್ ಬೆಂಬಲಿಗಿರೋರು ನಾನು ಕಳಿಸಿ ನಾನೇ ಪೊಲೀಸ್ಗೆ ಹೇಳ್ಬಿಟ್ಟು ಕ್ರಮ ತಗೊಳ್ಳೋಕೆ ಹೇಳ್ತೀನಿ ಸಚಿವರ ಪ್ರಕಾರ ಅಲ್ಲಿ ಆಗಿದ್ದು ಶುಲ್ಲಕ ವಿಚಾರ ಅಂತ ಯಾರು ಛುಲ್ಲಕ ಕಾರಣ ಆಮೇಲೆ ಚುಲ್ಲಕ ಕಾರಣಕ್ಕೆ ಅವರು ಹಲ್ಲೆ ಮಾಡಿದ್ದು ಯಾರು ಆ ಹುಡುಗ ಆ ಹುಡುಗನ ಕಡೆಯವರು ಅಲ್ವಾ ಟಿಕೆಟ್ ವಿಚಾರದಲ್ಲಿ ಅದು ಚುಲ್ಲಕ ಕಾರಣ ಆದರೆ ಮಾಡಿರ್ತಕ್ಕಂಥದ್ದು ಅಪರಾಧ ನಮ್ಮ ಕಂಡಕ್ಟರ್ ಮೇಲೆ ಮಾಡಿರ್ತಕ್ಕಂಥದ್ದು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ